ಏನು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಏನು ಒನ್ ಸೈಡೆಡ್ ಕನಕಪುರ ಈ ಬಾರಿ ಒನ್ ಸೈಡೆಡ್ ಆಗ್ಬಿಡ್ತದೆ ಪ್ರತಿ ಟೈಮ್ ಆದಂಗೆ ಅಂತಕ್ಕಂಥ ಭಾವನೆಗಳೇನು ಇಟ್ಕೊಂಡಿದ್ದಾರೆ, ಆ ಭಾವನೆಗಳು ಹುಸಿ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷ ಬಹಳ ಸದೃಢವಾಗಿದೆ. ಜೊತೆಯಲ್ಲಿ ಇವತ್ತು ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಒಂದು ಜಂಟಿ ಸಭೆಯನ್ನ ಮಾಡಿರ್ತಕ್ಕಂಥದ್ದು. ಅವರು ಕೂಡ ಅಷ್ಟೇ ಉತ್ಸಾಹಕತೆಯಿಂದ ನಾವೆಲ್ಲರೂ ಅಣ್ಣ ತಮ್ಮಂದ ರೀತಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದೇವೆ, ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಇವತ್ತೇನು ಕನಕಪುರದಲ್ಲಿ ಬರ್ತಕ್ಕಂಥ ಲೀಡ್ ಇದೆ, ಹಿಂದೆ ಯಾವ ರೀತಿ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಲೀಡ್ ಬರ್ತಾ ಇತ್ತು, ಆ ರೀತಿಯಾದಂಥ ಯಾವುದು ಸೂಚನೆಗಳು ಈ ಬಾರಿ ಕಾಣೋದಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ಏನು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಏನು ಒನ್ ಸೈಡೆಡ್ ಕನಕಪುರ ಈ ಬಾರಿ ಒನ್ ಸೈಡೆಡ್ ಆಗ್ಬಿಡ್ತದೆ ಪ್ರತಿ ಟೈಮ್ ಆದಂಗೆ ಅಂತಕ್ಕಂಥ ಭಾವನೆಗಳೇನು ಇಟ್ಕೊಂಡಿದ್ದಾರೆ, ಆ ಭಾವನೆಗಳು ಹುಸಿ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷ ಬಹಳ ಸದೃಢವಾಗಿದೆ. ಜೊತೆಯಲ್ಲಿ ಇವತ್ತು ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಒಂದು ಜಂಟಿ ಸಭೆಯನ್ನ ಮಾಡಿರ್ತಕ್ಕಂಥದ್ದು. ಅವರು ಕೂಡ ಅಷ್ಟೇ ಉತ್ಸಾಹಕತೆಯಿಂದ ನಾವೆಲ್ಲರೂ ಅಣ್ಣ ತಮ್ಮಂದ ರೀತಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದೇವೆ, ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಇವತ್ತೇನು ಕನಕಪುರದಲ್ಲಿ ಬರ್ತಕ್ಕಂಥ ಲೀಡ್ ಇದೆ, ಹಿಂದೆ ಯಾವ ರೀತಿ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಲೀಡ್ ಬರ್ತಾ ಇತ್ತು, ಆ ರೀತಿಯಾದಂಥ ಯಾವುದು ಸೂಚನೆಗಳು ಈ ಬಾರಿ ಕಾಣೋದಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು.